ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ನಾನು ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಬಾಳೆಹಣ್ಣಿನ ರಸಾಯನ ಅಥವಾ ಸೀಕರಣೆ ಅಂತ ಹೇಳ್ಬೋದು. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಟ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಎರಡು ಬಾಳೆಹಣ್ಣು, ಅರ್ಧ ಲೋಟಕ್ಕಿಂತ ಕಮ್ಮಿ ಬೆಲ್ಲ, ಒಂದು ಚಮಚ ಸಕ್ಕರೆ, ಒಂದು ಏಲಕ್ಕಿ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಗೂ ಅರ್ಧ ಲೋಟ ಕಾಯಿ ತುರಿ. ಈಗ ನಾವು ಕಾಯಿ ತುರಿ, ಬೆಲ್ಲ, ಸಕ್ಕರೆ, ಏಲಕ್ಕಿ ಹಾಗೂ ಈ ಚಿಟಿಕೆ ಉಪ್ಪನ್ನು ಹಾಕಿ ರುಬ್ಬೋಣ. ಈಗ ಕಾಯಿ, ಬೆಲ್ಲ ಈ ಥರ ಸಾಮಗ್ರಿಗಳನ್ನು ರುಬ್ಕೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿ ಬಾಳೆಹಣ್ಣನ್ನು ನಾವು ಸಣ್ಣದಾಗಿ ಹೆಚ್ಕೊಳ್ಳೋಣ. ಬಾಳೆಹಣ್ಣು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದರೆ ತುಂಬ ಹೊಟ್ಟೆ ಹಸಿದಂಥ ಸಂದರ್ಭದಲ್ಲಿ ಮಾತ್ರ ಇದನ್ನು ತಿನ್ನಬಾರ್ದು. ಒಂದೆರಡು ಬಾಳೆಹಣ್ಣಿದ್ದರೆ ಅದರಿಂದ ನಾವು ಈ ರಸಾಯನವನ್ನು ಮಾಡಿದರೆ ನಾವು ಮಾಡುವಂಥ ಚಪಾತಿ, ರೊಟ್ಟಿ ಯಾವುದಕ್ಕಾದರೂ ಹಚ್ಕೊಂಡು ತಿನ್ನಲಿಕ್ಕೆ ಬಹಳ ಚೆನ್ನಾಗಿರುತ್ತೆ. ಬೆಲ್ಲ ಕೂಡ ನಮಗೆ ಬಹಳ ಕಬ್ಬಿಣದ ಅಂಶವನ್ನು ಹೊಂದಿದ್ದು ಅದು ಕೂಡ ನಮಗೆ ಆರೋಗ್ಯವನ್ನು ಕೊಡುವಂಥದ್ದು. ಏಲಕ್ಕಿ ರಕ್ತ ಪರಿಚಲನೆಯನ್ನು ಹೆಚ್ಚಿಸಿ ಅದು ಬಾಯಾರಿಕೆಯನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಇಷ್ಟೆಲ್ಲ ಅನುಕೂಲ ಇರುವಂಥ ಈ ಬಾಳೆಹಣ್ಣನ್ನು ಯಾಕೆ ಬಿಡಬೇಕು? ಒಂದೆರಡಿದ್ರೆ ಅದನ್ನು ಮಾಡೋಣ, ರಸಾಯನ ಮಾಡಿ ತಿನ್ನೋಣ, ಚೆನ್ನಾಗಿರುತ್ತೆ. ಹೌದು, ದೇವಸ್ಥಾನದಲ್ಲೇ ಯಾಕೆ ಬಾಳೆಹಣ್ಣನ್ನೇ ಪ್ರಸಾದವಾಗಿ ಅಥವಾ ನೈವೇದ್ಯಕ್ಕೆ ಬಳಸ್ತಾರೆ ಅಂತ? ಬಾಕಿ ಎಲ್ಲ ಹಣ್ಣಿನ ಬೀಜಗಳನ್ನು ಒಬ್ಬ ಮನುಷ್ಯನೋ ಅಥವಾ ಪ್ರಾಣಿನೋ ತನ್ನ ಎಂಜಲನ್ನು ತಾನು ತಿಂದು ಅದನ್ನು ಉಗದ ಮೇಲೆ ಹುಟ್ಟುವಂಥ ಗಿಡಗಳು. ಆದರೆ ಬಾಳೆಹಣ್ಣು ಹಾಗಲ್ಲ, ಅದು ತನ್ನ ಕಾಂಡದಿಂದ ಮತ್ತೆ ಹುಟ್ಟಿ ಬರುತ್ತೆ, ಬೀಜದಿಂದ ಬರೋದಿಲ್ಲ. ಹಾಗಾಗಿ ಅದಕ್ಕೆ ಎಂಜಲಾಗಿರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಬಾಳೆಹಣ್ಣನ್ನು ನೈವೇದ್ಯಕ್ಕೆ ಯಾವಾಗಲೂ ಶ್ರೇಷ್ಠ ಅಂತ ಉಪಯೋಗಿಸ್ತಾರೆ. ಬೀಜ ಇರೋ ಬಾಳೆಹಣ್ಣು ಇದ್ದಾವೆ, ಕಲ್ಬಾಳೆ, ಬೂದು ಬಾಳೆ ಅವೆಲ್ಲ ಇದ್ದಾವೆ. ಆದರೆ ಅದು ಯಾವುದನ್ನು ವಿಶೇಷವಾಗಿ ದೇವರ ನೈವೇದ್ಯಕ್ಕೆ ಉಪಯೋಗಿಸೋದಿಲ್ಲ. ಸೊ ನೈವೇದ್ಯ ಮಾಡಿ ಬಂತಂದಂತಹ ಬಾಳೆಹಣ್ಣು ಮನೇಲಿದ್ದರೆ ಯಾಕೆ ಅದನ್ನು ನಾವು ಮತ್ತೆ ಬಳಸಬಾರ್ದು? ಹಾಗೆ ತಿನ್ನುವ ಬದಲು ಹೀಗೆ ರುಚಿಯಾಗಿ ಮಾಡ್ಕೊಂಡು ತಿಂದರೆ ಒಂದು ದೋಸೆ, ಪೂರಿ, ರೊಟ್ಟಿಯೊಟ್ಟಿಗೆ ಒಂದು ನೆಂಚ್ಕೊಳ್ಳಿಕ್ಕೊಂದು ಪದಾರ್ಥವೂ ಆಯಿತು, ಅದರ ಉಪಯೋಗವೂ ಆಯಿತು, ಮಕ್ಕಳಿಗೆ ಒಂದು, ಮನೆಯವರಿಗೆ ಒಂದು ವೆರೈಟಿ ಸಿಕ್ಕಂಗೆ ಆಯಿತು. ಈಗ ಇದನ್ನು ರುಬ್ಬಿದಂತಹ ಈ ಕಾಯಿ ಬೆಲ್ಲದ ಒಂದು ರಸವನ್ನು ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ. ಈಗ ಇದರಲ್ಲಿ ಇದ್ದದಕ್ಕೆ ಒಂದು ಹನಿ ನೀರನ್ನು ಹಾಕಿ ಎಸ್, ನೋಡಿ, ಒಂದೆರಡು ನಿಮಿಷದಲ್ಲೇ ನಮಗೆ ಏನು ಬಾಳೆಹಣ್ಣು ಸುಲಿದು ಹಾಕೋದು, ಕಾಯಿ ತುರಿ ಒಂದು ಇದು ಬಿಟ್ಟರೆ ಆ ಪಟಾಪಟ್ ಅಂತ ಆಗುವಂತಹ ಒಂದು ರೆಸಿಪಿ. ಈಗ ನಮ್ಮ ಬಾಳೆಹಣ್ಣಿನ ಪಾಯಸ ಅಥವಾ ರಸಾಯನ ಸೀಕರಣೆ ಏನಂತೀರ, ರೆಡಿ ಟು ಈಟ್. ಚೆನ್ನಾಗಿದೆಯಾ? ರಸಾಯನ ವಿತ್ ಚಟ್ನಿ ಪುಡಿ ಆ್ಯಂಡ್ ದೋಸೆ ಒಳ್ಳೆ ಕಾಂಬಿನೇಷನ್. ಚಟ್ನಿ ಪುಡಿಗೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ.